ಸೊ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಿರಾ ತಾಲೂಕಿನ ತಹಶೀಲ್ದಾರ್ ರೇಷ್ಮಾ ಶೆಟ್ಟಿ ಮಾತಾಡ್ತಾ ಇರೋದು. ಸೊ ಈ ದಿನ ನಾನು ಯಾಕೆ ಬೈಟ್ ಮೂಲಕ ಬಂದಿದ್ದೀನಿ ನಿಮ್ಮ ಮುಂದೆ ಅಂತ ಹೇಳಿದರೆ, ನಾಳೆಯಿಂದ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಎಕ್ಸಾಮ್ಸ್ ಶುರುವಾಗ್ತಾ ಇದೆ. ಸೊ ದಿನಾಂಕ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕನೇ ತಾರೀಕುವರೆಗೆ ನಿಮ್ಮ ಎಕ್ಸಾಮ್ಸು ಇರೋದ್ರಿಂದ, ನಿಮ್ಮೆಲ್ಲರಿಗೆ ಒಂದು ಒಳ್ಳೆ ಪ್ರೀತಿ ಮಾತನ್ನು ಹೇಳಿ ಒಂದು ಬೆಸ್ಟ್ ವಿಶಸ್ ಹೇಳಲಿಕ್ಕೋಸ್ಕರ ನಾನು ಬೈಟಿಗೆ ಬಂದಿದ್ದೀನಿ ಇವತ್ತು. ಸೊ ನಮ್ಮ ಇಡೀ ತುಮಕೂರು ಜಿಲ್ಲೆಯಲ್ಲಿ ಫಸ್ಟ್ ಆಫ್ ಆಲ್ ಎಲ್ಲ ಮಕ್ಕಳು ಯಾರೆಲ್ಲ ಎಸ್ ಎಸ್ ಎಲ್ ಸಿ ಪರೀಕ್ಷೆ ತಗೊಳ್ತಾ ಇದ್ದೀರಾ, ಅವರಿಗೆ ನಾನು ಬೆಸ್ಟ್ ವಿಶಸ್ ಕನ್ವೆ ಮಾಡ್ತೀನಿ. ಸೊ ಎಸ್ಪೆಷಲಿ ನಮ್ಮ ಮ- ಸಿರಾ ತಾಲೂಕಿನಲ್ಲಿ ನಾಲ್ಕು ಸಾವಿರದ ನೂರ ಇಪ್ಪತ್ತೈದು ಮಕ್ಕಳು, ಹುಡುಗ ಹುಡುಗಿ ಇಬ್ಬರನ್ನೂ ಸೇರಿಸಿ ನೀವು ಪರೀಕ್ಷೆಗೆ ಕೂತ್ಕೊಳ್ತಾ ಇದ್ದೀರಾ ಈ ವರ್ಷ. ಸೊ ಇಲ್ಲಿ ನಮ್ಮ ನಗರದಲ್ಲಿ ನಾಲ್ಕು ಸೆಂಟರು, ಗ್ರಾಮಾಂತರದಲ್ಲಿ ಹತ್ತು ಸೆಂಟರ್, ಟೋಟಲ್ ಹದಿನಾಲ್ಕು ಸೆಂಟ್ರು ಶಿರಾ ತಾಲೂಕಿನಲ್ಲಿ ಎಕ್ಸಾಮ್ಸ್ಗೆ ಹೋಗ್ತಾ ಇದೆ. ಸೊ ಈ ಸೆಂಟರ್ನಲ್ಲಿ ನಾವು ಕುಡಿಯೋ ನೀರು ಇರ್ಬೋದು, ಶೌಚಾಲಯ ಇರ್ಬೋದು, ಅದನ್ನೆಲ್ಲ ಬಿ ಇ ಅವ್ರ ಜೊತೆ ಕೂತು ಡಿಸ್ಕಸ್ ಮಾಡಿ ಟೇಕ್ ಕೇರ್ ಮಾಡ್ಕೊಂಡಿದ್ದೀವಿ. ಇನ್ನು ಫೈನಲ್ ಆಗಿ ಉಳಿದಿರೋದು ನೀವು ಧೈರ್ಯವಾಗಿ ಹೋಗಿ ಎಕ್ಸಾಮ್ ಬರೆಯೋದು ಬಿಟ್ಟರೆ ಇನ್ನೆಲ್ಲ ಪ್ರಿಪ್ರೇಷನ್ಸು ಆಗಿದೆ. ಪ್ರತಿ ಒಂದು ಕೇಂದ್ರಕ್ಕೆ ಕ್ವಶನ್ ಪೇಪರ್ ತೊಗೊಂಡು ಹೋಗುವಂಥ ವೆಹಿಕಲ್ಗೆ ನಾವು ರೂಟ್ ಆಫೀಸರ್ಸ್ ಮಾಡಿದ್ದೀವಿ, ಜಿ ಪಿ ಎಸ್ ಮಾಡಿದ್ದೀವಿ. ಮತ್ತು ಇನ್ನೊಂದು ಮುಖ್ಯವಾಗಿ ತಮ್ಗೆ ಏನು ಹೇಳಬೇಕು ಅಂತ ಹೇಳಿದರೆ, ಪ್ರತಿಯೊಂದು ಪರೀಕ್ಷಾ ಕೇಂದ್ರದಲ್ಲಿ ವೆಬ್ಕಾಸ್ಟಿಂಗ್ ಆಗ್ತಾ ಇರುತ್ತೆ. ಸೊ ಯಾವುದೇ ಒಂದು ಇದಕ್ಕೆ ಅವಕಾಶ ಕೊಡದೆ ಎಲ್ಲರೂ ಚೆನ್ನಾಗಿ ಎಕ್ಸಾಮ್ ಬರಿಬೇಕಂತೇಳಿ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಈ ವಿಡಿಯೋ ಮೂಲಕ. ಮತ್ತು ಮಕ್ಕಳ ತಂದೆ ತಾಯಿಯವರಿಗೆ ನಂದು ಒಂದು ಮೆಸೇಜ್ ಏನು ಅಂತ ಹೇಳಿದರೆ, ಮಕ್ಕಳು ಆ, ಈ ಬಿಸಿಲಲ್ಲಿ ಹೋಗ್ತಾರೆ, ಓದಿರ್ತಾರೆ ಚೆನ್ನಾಗಿ, ಲಾಸ್ಟ್ ಮೂಮೆಂಟಲ್ಲಿ ಒಂದು ಸ್ವಲ್ಪ ಟೆನ್ಷನ್ ಇರುತ್ತೆ. ಅಂಥ ಟೈಮಲ್ಲೇ ನೀವು ಅವರಿಗೆ ಒಂದು ವಾಲ್ ಆಗಿ ನಿಲ್ಲಬೇಕು. ಅವರಿಗೆ ಧೈರ್ಯ ತುಂಬಿ, ಏನಾದರೂ ಆಗಲಿ ಹೋಗಿ ನೀನು ಕಾಮ್ ಮೈಂಡಲ್ಲಿ ಎಕ್ಸಾಮ್ ಬರೆದು ಬಾ ಅಂತೇಳಿ ಹೇಳೋ ಒಂದು ಮಾತಿಂದ ನಿಮ್ಮ ಮಕ್ಕಳು ಇವತ್ತು ಐವತ್ತು ಮಾರ್ಕ್ಸ್ ಅರವತ್ತು ಮಾರ್ಕ್ಸಿಗೆ ನನಗೆ ಬಂದರೆ ಸಾಕು ಅಂತ ಹೇಳೋರು ನೈಂಟಿ ಮಾರ್ಕ್ಸ್ ಬರ್ಬೋದು. ಬಟ್ ಏನೇ ಆದರೂ, whatever, marks is not final thing. ಒಂದು ಮಾರ್ಕ್ಸ್ ಅನ್ನೋದು ಜಸ್ಟ್ ಅ ನಂಬರ್ ಅಷ್ಟೇ. ಆ, ಯಾವತ್ತಿದ್ರೂ ಶಿಕ್ಷಣ ಮಕ್ಕಳಿಗೆ ಒಂದು ಒಳ್ಳೆ ವಿವೇಕವನ್ನು ಕೊಟ್ಟಾಗಷ್ಟೇ ಅದು ದಾರಿದೀಪ ಆಗುತ್ತೆ. ಆ, ಈ ಮಕ್ಕಳು ಅಷ್ಟೇ, ಯಾವುದೇ ಒಂದು ರೀತಿಯಲ್ಲಿ ಎಕ್ಸಾಮ್ ಚೆನ್ನಾಗಾಗಲಿಲ್ಲ ಮತ್ತು ಇನ್ನು ನಾಳೆ ಏನಾಗುತ್ತೋ ಅನ್ನೋ ಒಂದು ಭಯದಲ್ಲಿ ಇರಬೇಡಿ. ಎಲ್ಲ ಚೆನ್ನಾಗಿ ಓದಿದ್ದೀರಾ, ಚೆನ್ನಾಗಿ ರಿವೈಸ್ ಮಾಡ್ಕೊಳ್ಳಿ, ಕಾಮ್ ಮೈಂಡಲ್ಲಿ ಬನ್ನಿ. ಮತ್ತೆ ಮತ್ತೆ ನಿಮಗೀಗ ಒಂದು ಸತಿ ಇದಾದರೆ ಇನ್ನೊಂದು ಆಪರ್ಚುನಿಟಿ ಕೊಟ್ಟಿದೆ ಸರ್ಕಾರ ಬರೀಲಿಕ್ಕೆ. ಧೈರ್ಯವಾಗಿರಬೇಕು. ಜೀವನದಲ್ಲಿ ಎಕ್ಸಾಮ್ಸ್ ಒಂದೇ ಮುಖ್ಯ ಅಲ್ಲ, ಎಕ್ಸಾಮ್ ಜೊತೆಗೆ ನಾವು ಯಾವ ರೀತಿ ನಮ್ಮ ಜೀವನವನ್ನು ಒಂದು ಮೌಲ್ಯಯುತವಾಗಿ ಬದುಕ್ತೀವಿ ಅನ್ನೋದು ಮುಖ್ಯ. ಸೊ ಎಲ್ಲ ತಂದೆ ತಾಯಿಗಳು ನಿಮ್ಮ ಮಕ್ಕಳ ಜೊತೆ ಚೆನ್ನಾಗಿ ಒಂದು ಸ್ಥೈರ್ಯ ತುಂಬಿ ಧೈರ್ಯ ಕೊಟ್ಟು ಅವ್ರನ್ನ ಒಂದು ಒಳ್ಳೆ ಸಕ್ಕರೆ ಮತ್ತು ಮೊಸರಿನ ಜೊತೆಗೆ ಕಳಿಸ್ಕೊಡಿ ಎಕ್ಸಾಮ್ ಸೆಂಟರ್ಸಿಗೆ ನಾಳೆ. ಸೊ ನಾಳೆಯಿಂದ ಶುರುವಾಗ್ತಾ ಇರೋ ಪರೀಕ್ಷೆಗೆ ಇಷ್ಟು ಒಂದು ನನ್ನ ಕಿವಿ ಮಾತನ್ನು ಹೇಳ್ತಾ ನಾನು ಒಂದೆರಡು ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಮಕ್ ಮಕ್ಕಳಿಗೆ ಆಲ್ the best. ನಮಸ್ಕಾರ.